ಮಕ್ಕಳಿದ್ದರೆ ಒಂದು ಚಿಂತೆ, ಮಕ್ಕಳಾದ ಮೇಲೆ ಮತ್ತೊಂದು ಚಿಂತೆ, ಚಿಂತೆಗಳು ಸಮವೇ ಸಂಸಾರ ಸಂತೆ. ಪರಮಾತ್ಮ, ಎಟ್ಟ ವಿಚಿತ್ರ ಆಗಿರೋದು ನಿನ್ನ ವಿಶ್ವದ ನಿಲೆ. ಮಕ್ಕಳಿಲ್ಲದ ನನ್ನ ಸಂಸಾರದಲ್ಲಿ ಮಕ್ಕಳ ಸೌಭಾಗ್ಯ ನಿತ್ತು ಸಂತೋಷದಿಂದ ನೆಲುವಂಗೆ ಮಾಡಿದ ನೀನು. ಇದ್ದೊಬ್ಬ ಮಗನನ್ನು ಅಗಲಿಸಲಿಕ್ಕೆ ಅಪಾರ ಇಟ್ಟು ಮಾಡುತ್ತಿರುವ್ಯಾ? ಗಂಡಿನ ಮನಸ್ಸು ಒಂದೇ ಸಲ ಕಲ್ಲಿನಕ್ಕಿಂತ ಕಠಿಣವಾಗಬಹುದು. ಆದರೆ ಹೆಣ್ಣು ಕರುಳು 9 ತಿಂಗಳ ಗರ್ಭದಲ್ಲಿ ಹೊತ್ತು ರಕ್ತ ಬಸದು ಜನ್ಮವಿತ್ತು ಎದೆಯಾಲ ಉಣಿಸಿ ಅಕ್ಕರೆ ನನ್ನ ಅಮೃತವನ್ನು ಬಸದು ಪಾಲನೆ ಪೋಷಣೆ ಮಾಡಿದ ಹೆತ್ತ ತಾಯಿಯನ್ನು ತನ್ನ ಕರುಳಿನ ಈ ಚಣಕ ಅಗಲುವುದಕ್ಕೆ ಅಣ್ಣು ಬೇಗ ಸಹಿಸಲಿ. ನನ್ನ ಮಗ ಸರಿ ಪಣಗು ಇದುವರೆಗೂ ಶಿಕ್ಷಣವನ್ನು ಕಲಿಸಿ, ಆದರೆ
ಇಮಾಮ, ನಿನ್ನ ಧರ್ಮಗುರುಗಳಿಂದ ಶಿಕ್ಷಣ ಕಲಿಸಿ ನಂತರ ನೀವು ನಿಮ್ಮ ಮಗುವನ್ನು ಕಳಸಕ್ಕೆ ಬಂದು ನನ್ನ ಕೈಯಲ್ಲಿ ಕೊಡಬೇಕು. ಅವನನ್ನು ನನ್ನ ಶಿಷ್ಯನನ್ನಾಗಿ ಮಾಡಬೇಕು. ನೆನಪಿರಲಿ. ಓಂ ಜಗಜ್ಜನನಿ, ಓಂ ನಮಃ ಶಿವಾಯ.
ಸರಿಪಣ್ಣ ನಾಮಕರಣ ಮಾಡುವಾಗ ನನ್ನ ಮನೆಯಲ್ಲಿ ಗುರು ಗೋವಿಂದ ಭಟ್ರು ಹೇಳಿದ ಮಾತ, ಬರುತ್ತೀನಿ ಗುರುನಾಥ ಬರುತ್ತೀನಿ. ಅಕ್ಕರೆ ನನ್ನ ಶಿಶುವನ್ನು ಕರೆದಿಕೊಂಡು ಶಿಶುನಾಳದ ಸೀಮೆ ದಾಟಿ ಕಳಸದಲ್ಲಿ ಕೂಗಿ ಕರುವ ನಿನ್ನ ಸನ್ನಿಧಾನ ಪಕ್ಕದಲ್ಲಿ ಅರಿಸಲೆಂದು ಹೊರಟಿ ನಿಂತಿರುವಾಗ ಮಗನ ಕರೆದಿಕೊಂಡು, ಮಗು ಮಗು ಸರಿಪ ಬಾರೋ.
ಬಾಬಾ ಬಂದೆ, ಬೇಗ ಬೇಗ ಬರ್ಬೇಕೆಂದರೆ ಅಮ್ಮ ನನಗೆ ಅಡ್ಡಿ ಮಾಡ್ತಾಳಪ್ಪ. ಅಮ್ಮ ನೋಡು, ಬಾಬಾ ಬೈತಾನಲ್ಲ, ಕನಸಿನಾಗ ಬಂದು ಮಗು ಶರೀಫ ಶರೀಫ ಎಂದು ಕಾಡ್ತಾನಲ್ಲ, ಅವನ ಹತ್ತಿರ ನನ್ನ ದೊಡ್ಡ ಕಳಿಸಿ ಬರ್ಯವ, ಯಾಕೆ ಅಳ್ತೀರಿ?
ಹಾ ಕಟಕರ ಹೃದಯದ ದೇವರ ಕೃತಿ ಕಂಡು ಕಣ್ಣೀರು ಹಾಕಬೇಕಾಗೈತಿ. ಸರಿ ಬಾ, ಕಣ್ಣೀರು ಹಾಕಬೇಕು. ಮಗನಾಗಿ ಜನಸಿದಿ ನನ್ನ ಬಂಜಿತನವನ್ನು ಬೈಲ ಮಾಡದಿ. ಹಡದವರಂತೆಲಿ ಉಳಿದ ಕೊಳ್ಳದೆ ಪರರ ಉಡಿಯಲ್ಲಿ ಬೀಳಲಿ ಹೊಟ್ಟಿಯನ್ನಪ್ಪ. ಅಪರೂಪಕ್ಕೆ ಹುಟ್ಟಿದ ಮಗ ಅಂತ ನನ್ನ ಪ್ರೀತಿ ವತ್ಸಲ ಸರ್ವ ಮಕ್ಕಳನ್ನು ಎತ್ತವಳು ಕಣ್ಣೀರಿನಿಂದ ಕಂಡವಳು. ತಾಯಿ ಕಣ್ಣೀರು ಹಾಕುವುದು ಇದು ಯಾವ ಧರ್ಮ ಕಂದ, ಯಾವ ಧರ್ಮ? ಮಕ್ಕಳ ಇಲ್ಲದೆ ಹೆಣ್ಣು ಕಣ್ಣೀರು ಹಾಕುವುದು ಇದು ಸೃಷ್ಟಿಯ ಧರ್ಮ ಏನಪ್ಪ, ಸೃಷ್ಟಿಯ ಧರ್ಮ ಏನು? ಮುರುಕಂಡ ಮುನಿ ದಂಪತಿಗಳು ಮುಕ್ಕನದಲ್ಲಿ ಹೋಗಿ ಮಕ್ಕಳವರು ಬೇಡಿದಾಗ 100 ವರ್ಷ ಬದುಕುವುದು ದುಷ್ಟ ಪುತ್ರ ಬೇಕು, ಅಥವಾ 16 ವರ್ಷ ಬದುಕುವುದು ಸತ್ ಪುರುಷ ಮಗವರು ಬೇಕು ಅಂದಾಗ ಹುಚ್ಚತನದಿ ಅಲ್ಪ ವಯಸ್ಸಿನ ಮಗನನ್ನು ಬೇಡಿ ನನಗತ್ತಲಿ ನೀ ಕಣ್ಣೀರು ಹಾಕಲಿಲ್ಲವೇ?
ಆ 16 ವಯಸ್ಸಿನ ಮಗ ಯಾರು ಗೊತ್ತು ಅದು?
ಆ ಭಕ್ತ ಮಾರ್ಕಂಡೇಯ ಸ್ವಾಮಿ.
ಇದಕ್ಕೆ ನೀನು ಒಪ್ಪುತ್ತೀಯ?
ಒಪ್ಪಲೇಬೇಕ ಸ್ವಾಮಿ, ಒಪ್ಪಲೇಬೇಕು.
ಅಲ್ಪ ಔಷ ಪಡೆದ ಮಗನಿಗೆ ಮರಣ ಬರುವುದಿಲ್ಲೆಂದು ಹೆತ್ತವರು ಚಿಂತೆಯಲ್ಲಿದ್ದರಾಗ ಸಂತಾಪದಲ್ಲಿ ಬಳಲುತ್ತಿರುವ ತಂದೆ ತಾಯಿಗಳನ್ನು ಸಂತೈಸಿ ಪರಮೇಶ್ವರನ ಪರಮ ಪೂಜೆಯಲ್ಲಿ ನಿರತರಾದ ಮಾರ್ಕಂಡಯ್ಯ ಮುಕ್ಕಣ್ಣಿನ ಒಲಿಸಿಕೊಂಡು ಮುದ್ದು ಪಾಶದಿಂದ ಇಂದಿಗೆ ಬಿಡುಗಡೆಯಾಗಿ ಆ ಚಿರಂಜಿ ಭಕ್ತ ಮಾರ್ಕಂಡನಾಗಿ ಇಂದಿಗೆ ಮೆರುತ್ತಿರಲವೇ? ಆಗ ನಿನ್ನ ಮಗ ಕೀರ್ತಿಕುಮಾರನಾಗುತ್ತಾನೆ.
ಅಮ್ಮ, ಒಂದಿಲ್ಲೊಂದಿನ ಹುಟ್ಟಿದವರು ಸಾಯಲೇಬೇಕು. ನೀ ಸಣ್ಣಾಕಿ ಇದ್ದಾಗ ನಿಮ್ಮ ಅಪ್ಪ ಅವ್ವ ಸಾಯ್ಲಿಲ್ಲವೇ? ಹಾಗೆ ಹುಟ್ಟಿದವರು ಸಾಯದಿದ್ರೆ ಮತ್ತೊಂದ್ ಜನ್ಮದಲ್ಲಿ ಹೇಗೆ ಹುಡ್ತಾರಮ್ಮ? ಇದು ನಮ್ ಸಾಲಿ ಮಾಸ್ತರ್ ಕಲ್ಸ್ಯಾರಮ್ಮ.
ಕಂದ, ನಿನ್ನ ಪಡಿಬೇಕಾದ್ರ, ನಿನ್ನ ಹಡಿಬೇಕಾದ್ರ ನಿನ್ನ ತಾಯಿ ಕೊಟ್ಟ ಕಷ್ಟ ಅಷ್ಟಿಟವಲ್ಲ ಮಗು, ಅಷ್ಟಿಟವಲ್ಲ. ಕಂಡ ಕಂಡ ದೇವರಿಗೆ ಹರಕಿ ಹೊತ್ತೆ ಮುಡಪ ಕಟ್ಟಿ ಉಪವಾಸ ಮಾಡಿದ ಕಂದ, ಉಪವಾಸ ಮಾಡಿದೆ. ಕಾಲಾರಲಿಂಗ, ನೀ ಹೇಳಿದ ವಾಕ್ಯ ಸುಳ್ಳವಾಗಲಿಲ್ಲಪ್ಪ, ಸುಳ್ಳವಾಗಲಿಲ್ಲ ಕಂದ. ಸರಿಪಾ ಮಗು, ಮತ್ತೆ ಯಾವಾಗ ಬರ್ತೀಯಪ್ಪ, ಯಾವಾಗ ಬರ್ತೀ?
ಅಮ್ಮ, ಅಪ್ಪನೇ ಅಪ್ಪನೇ ಆದ ಕೂಡಲೇ ತಪ್ಪದೆ ಬಂದು ನಿಮ್ಮ ಪಾದ ಹಿಡ್ಕೋತೇನಮ್ಮ. ಅಪ್ಪ ಅಮ್ಮ, ಇಲ್ಲಿ ತನ ನನ್ನ ಜೋಪಾನ ಮಾಡಿದ್ರಿ, ಒಂದು ಪೆಟ್ಟು ಬಡಿದಂಗ ಶಿಕ್ಷಣ ಕಲಿಸಿದ್ರಿ. ಈಗ ನನ್ನ ಗುರುವಿನ ಸ್ಥಾನ ಕಳ್ಸಕ್ ಹತ್ತೀರಿ, ನಕ್ಕೊಂತ ನನ್ನ ಕಳಿಸ್ಬಿಡ್ರವ್ವ, ಯಾಕೆ ಹತ್ತೀರಿ?
ಸರಿಪಾ, ಹಡೆದವರು ಹೆಸರು ತಂದು ಎಲ್ಲರಿಗೆ ಹಾಲು ಸಕ್ಕರೆಯಾಗಿ ಬಾಳು ಸರಿಪಾ ಬಾಳು.
ಸರಿಪಾ, ಹೋಗಿ ಬಾರಪ್ಪ, ಹೋಗಿ ಬಾ. ಹಿರಿಯ ಸುಮರನು ಮಾತಾ ಹೃದಯ ಸರಿ ಬಾರದ ಹಿರಿಯ ಸುಮರನು ಮಾತಾ ಹೃದಯ ಸರಿ ಬಾರದ ರುಚಿ ಏ ಮಧುದಯ.
ಹೋಗಿ ಬರ್ತೇನಮ್ಮ.
ಹೋಗಿ ಬಾ ಕಂದ, ಹೋಗಿ ಬಾಪ್ಪ. ಹಿರಿಯ ಸುಮರನು ಮಾತಾ ಹೃದಯ ಸರಿ ಬಾರದ ರುಚಿ ಏ ಮಧುದಯ. ಹಿರಿಯ ಸುಮರನು ಮಾತಾ ಹೃದಯ ಸರಿ ಬಾರದ ರುಚಿ ಏ
ಹೋಗಿ ಬರ್ತೇನಮ್ಮ, ಹೋಗಿ ಬರ್ತೇನೆ.
ಕಂದ, ಹೋಗಿ ಬಾರಪ್ಪ, ಹೋಗಿ ಬಾ, ಸರಿಪಾ. ಮೋಹದ ಮಾತೆಯು ಸ್ನೇಹದ ತಾಯಿ, ಮೋಹದ ಮಾತೆಯು
ಸ್ನೇಹದ ತಾಯಿಯು,
ಪ್ರೇಮದ ಕಡೆಯು ಬಡದನು ಸೆಟೆಯ,
ಪ್ರೇಮದ ಹೃದಯ ಕರಿಬಾರದು ರುಚಿ ಹೇ ಮಧುಸಯ. ಅಮ್ಮ, ಹೋಗಿ ಬರ್ತೇನಮ್ಮ.
ಹೋಗಿ ಬಾ ಮಗು, ಹೋಗಿ ಬಾ.
ಆಗಲಿ ಅಪ್ಪ, ಹೋಗಿ ಬರುತ್ತೇನೆ. ಅಮ್ಮ, ಅಮ್ಮ.
ಕಂದ ಶರೀಫ, ಹೋಗಿ ಬಾರಪ್ಪ, ಹೋಗಿ ಬಾ. ಪರ ಊರಿನಲ್ಲಿ ಪರ ಅಡವಿಯಲ್ಲಿ ಹೇಗೆ ಕಾಲ ಕಳುವಿ ಕಂದ, ಹೇಗೆ ಕಾಲ ಕಳುವಿಯಪ್ಪ. ಈ ಹೃದಯದ ವ್ಯಥೆಯನ್ನು ಹೇಗೆ ತಾಳಲಿ ಮಗು, ಹೇಗೆ ತಾಳಲಿ? ಕನಸು ಮಂದಿರ, ಕನಸು ಮಂದಿರ ವಾಡೈತೆ, ಆಚರ ಗೋಪುರ ತೆರೆತೆ, ಆಚರ ಗೋಪುರ ತೆರೆತೆ. ನನ್ನ ಕಂದನ ಕಾಪಾಡುವ ಗುರುವಿಂದಪ್ಪ, ಗುರುವಿಂದು. ಈ ಪರಿತಾಪ ಏತಕ್ಕೆ ನನಗೆ, ಈ ಪರಿತಾಪ ಏತಕ್ಕೆ ನನಗೆ, ಇನ್ನೇನು ಮಾಡಲಿ ಮನದೇವರ, ಇನ್ನೇನು ಮಾಡಲಿ ಮನಿದೇವರ, ಮನಿದೇವರಾಣೆ, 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 ಕರುಣಿಸಿ ಕಾಯೋ ದೇವಾಗೆ, ಕರುಣಿಸಿ ಕಾಯೋ ದೇವಾಗೆ. ಕನಸು ಮಂದಿರ, ಕನಸು ಮಂದಿರ ವಾಡೈತೆ, ಆಚರ ಗೋಪುರ ಕೆಡೇತೆ, ಆಚರ ಗೋಪುರ, ಆಚರ ಆಚರ
Hello.
ಕಂದ, ಹೋಗಿ ಬಾರಪ್ಪ, ಹೋಗಿ ಬಾ. ಆ ಗುರು ಗೋವಿಂದ ಭಟ್ಟನು ನಿನ್ನ ಕಾಪಾಡಲಿ ಮಗನೇ, ಹೋಗಿ ಬಾ ಕಂದ.
Hello. Hello. Hello.